ರಾತ್ರಿಯ ಕತ್ತಲೆ, ನೀರವ ವಾತಾವರಣ, ಆಕಾಶದಲ್ಲಿ ಚಂದ್ರ, ಅದರ ಮಂದ ಬೆಳದಿಂಗಳಿನಲ್ಲಿ ಅವರಿಬ್ಬರು ಭವಾನಂದ ಮಹೇಂದ್ರರು ನೀರವವಾದ ಆ ಕತ್ತಲಿನಲ್ಲೇ ನಿಧಾನವಾಗಿ ನಿಶ್ಶಬ್ದವಾಗಿ ಸಾಗುತ್ತಿದ್ದಾರೆ. ಮಹೇಂದ್ರನು ನೀರವವಾಗಿ, ಶೋಕಕಾತರನಾಗಿ, ಗರ್ವಿತನಾಗಿ, ಸ್ವಲ್ಪ ಕೌತೂಹಲ ವಿಶಿಷ್ಟನಾಗಿಯೂ ಇದ್ದನು. ಅವನ ಮನಸ್ಸಿನಲ್ಲಿ ಇವರು ಕಳ್ಳರು ಹೌದೇ ಅಲ್ಲವೇ? ಬಾಯಲ್ಲಿ ಹರಿನಾಮ, ಮಾಡಿದ್ದು ಕಳ್ಳತನ, ದರೋಡೆ, ಆದರೆ ನಿನ್ನ ಹೆಂಡತಿ ಮಕ್ಕಳನ್ನೂ ತೋರಿಸುತ್ತೇನೆ ಎನ್ನುತ್ತಿದ್ದಾನೆ. ನೋಡಿದರೆ ಗೈರವ ಅನ್ ಗೈರ ಅಂದರೆ ಕಾಷಾಯ ವಸ್ತ್ರಧಾರಿ ಸನ್ಯಾಸಿ, ನಂಬಬೇಕೇ ಬೇಡವೇ? ಭವಾನಂದನು ಈಗ ಬೇರೆ ಭಾವವನ್ನು ತಾಳಿದ್ದಾನೆ. ಕ್ಷಣದ ಹಿಂದೆ ಇದ್ದ ದರೋಡೆಕೋರ, ಕ್ಷಣದ ಹಿಂದೆ ಇದ್ದ ವೀರ ಸೇನಾಧಿಪತಿ, ಆ ಸಿಪಾಯಿಗಳ ಕತ್ತು ಕತ್ತರಿಸಿ ರುಂಡ ಮುಂಡಗಳನ್ನು ಚೆಂಡಾಡುತ್ತಿದ್ದಂತಹ ಭವಾನಂದ ಈಗಿಲ್ಲ. ಅವನೀಗ ಸ್ಥಿರಮೂರ್ತಿಯಾದ ಧೀರ ಪ್ರಕೃತಿಯನ್ನುಳ್ಳ ಸನ್ಯಾಸಿಯಾಗಿರಲಿಲ್ಲ. ಆ ಸೈನ್ಯಾಧ್ಯಕ್ಷನಾದ ಮುಂಡಘಾತಿಯ ಕತ್ತಲೆ ಕತ್ತರಿಸುವ ಮೂರ್ತಿಯುಳ್ಳವನಾಗಿರಲಿಲ್ಲ. ಈಗ ಕೆಲ ನಿಮಿಷಗಳ ಮುಂಚೆ ಮಹೇಂದ್ರನನ್ನು ತಿರಸ್ಕಾರ ಮಾಡಿದ ಜಮೀನುದಾರರ ಮಕ್ಕಳು ಬರೀ ತಿನ್ನುವುದಕ್ಕೆ ಶ್ರಾದ್ದ ಮಾಡುವುದಕ್ಕೆ ಸರಿ ಎಂದು ತಿರಸ್ಕಾರ ಮಾಡಿದ ಗರ್ವಿತ ಭಾವವೂ ಇರಲಿಲ್ಲ. ಆ ಜ್ಯೋತ್ಸ್ನಾಮಯಿಯಾದ ಶಾಂತ ಶಾಲಿನಿಯಾದ ಪೃಥಿವಿಯ ಪ್ರಾಂತರ ಕಾನನ ನಗ ನದಿಯ ಶೋಭಾಕಾಂತಿಯನ್ನು ನೋಡಿ ಅವನ ಮನಸ್ಸು ಸಮುದ್ರವು ಚಂದ್ರೋದಯದಲ್ಲಿ ಆಹ್ಲಾದದಿಂದ ಹಾಸ ಮಾಡುವಂತೆ ಆ ಭವಾನಂದನ ಮುಖ ಮುಖವಿಂದಾರವಿತ್ತು. ಅದು ವಿಶೇಷ ಸ್ಫೂರ್ತಿಯನ್ನು ತಾಳಿತು. ಭವಾನಂದನು ಹಸನ್ಮುಖನಾಗಿ ವಾಂಗ್ಮಯನಾಗಿ ಪ್ರಿಯ ಸಂಭಾಷಿಯಾದನು. ಮಾತುಕತೆಯನ್ನಾಡುವುದಕ್ಕೆ ಉತ್ಸುಕನಾದನು. ಅವನು ಮಾತನಾಡಲು ಅನೇಕ ಪ್ರಯತ್ನಪಟ್ಟನು. ಆದರೆ ಮಹೇಂದ್ರನಿಗೂ ಒಂದೆಡೆ ಬಿಗುಮಾನ, ಇನ್ನೊಂದೆಡೆ ಗೊಂದಲ. ಇವರಾರೆಂದು ತಿಳಿಯುತ್ತಲೇ ಇಲ್ಲ. ನಂಬಬೇಕೋ ಬೇಡವೋ, ಇವರೊಡನೆ ಹೋಗಬೇಕೋ ಬೇಡವೋ, ಇವರು ಮಾಡುತ್ತಿರುವ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕೋ ಬೇಡವೋ ಏನೂ ತಿಳಿಯದೆ ಹೆಂಡತಿ ಮಕ್ಕಳನ್ನು ತೋರಿಸುವೆ ಎಂದು ಬಿಟ್ಟನಲ್ಲ ಈ ಸನ್ಯಾಸಿ. ಮಹೇಂದ್ರ ಅವನ ಹಿಂದೆಯೇ ನಡೆದು ಹೋಗುತ್ತಿದ್ದಾನೆ. ಆಗ ಭವಾನಂದ ಈ ಮಹೇಂದ್ರ ಮಾತಿಗೆ ನಿಲುಕುವವನಲ್ಲ ಎಂಬುದರ ಅರಿವಾಗಿ ನಿರುಪಾಯನಾಗಿ ತನ್ನಷ್ಟಕ್ಕೆ ತಾನೇ ಹಾಡುವುದಕ್ಕೆ ಪ್ರಾರಂಭಿಸುತ್ತಾನೆ. ವಂದೇ ಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ.
ಸಸ್ಯಶ್ಯಾಮಲಾ ಮಾತರಂ. ಮಹೇಂದ್ರನಿಗೆ ಆ ಅದ್ಭುತ ಸಂಗೀತವು ಕೇಳಿ ಮೂಕವಿಸ್ಮಿತನಾಗುತ್ತಾನೆ. ಏನೂ ಗೊತ್ತಾಗಲಿಲ್ಲ. ಸುಜಲ, ಸುಫಲ, ಮಲಯಜ ಶೀತಲ, ಇಂಥ ವಿಶಿಷ್ಟ ಗುಣವಿಶಿಷ್ಟಳಾದ ಮಾತೆ ಯಾರು ಎಂದು ಪ್ರಶ್ನೆ ಮಾಡುತ್ತಾನೆ. ಭವಾನಂದ ಅವನ ಪ್ರಶ್ನೆಗೆ ಯಾವ ಉತ್ತರವನ್ನು ನೀಡುತ್ತಿಲ್ಲ. ಶುಭ್ರಜ್ಯೋತ್ಸ್ನ್ಯಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಳ ಶೋಭಿನಿ ಸುಮಧುರ ಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಮಹೇಂದ್ರನಿಗೆ ಈಗ ಅನಿಸುತ್ತಿದೆ, ಇದು ಮಹಾಶಕ್ತಿ ಮಾತೆಯಾದ ದುರ್ಗಾದೇವಿಯಲ್ಲ, ಇದು ದೇಶದ ವರ್ಣನೆ, ಒಂದು ಪ್ರಕೃತಿಯ ವರ್ಣನೆ. ಸಸ್ಯಶ್ಯಾಮಲೆಯಾದ ಮಾತರೆ ತಾಯಿ, ಸಸ್ಯಶ್ಯಾಮಲೆಯಾದ ಮಾತೃಭೂಮಿ, ಸುಜಲ ಸುಫಲ ಮಲಯಜ ಶೀತಲ, ಸಸ್ಯ ಶೋ ಶೋಭಿನಿಯಾದ ಸುಮಧುರ ಭಾಷಿಣಿಯಾದ ಸುಖವನ್ನು ಕೊಡುವಂತಹ ಮಾತೆಯ ವರ್ಣನೆಯಾಗಿದೆ. ಆಗ ಭವಾನಂದ ಹೇಳುತ್ತಾನೆ, ನಾವು ಬೇರೆ ಮಾತೆಯನ್ನು ಒಪ್ಪುವುದಿಲ್ಲ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನಾವು ಹೇಳುವುದೇನೆಂದರೆ ಜನ್ಮಭೂಮಿಯೇ ನಮ್ಮ ಜನನಿ, ನಮಗೆ ಬೇರೆ ತಾಯಿಯಿಲ್ಲ, ತಂದೆಯಿಲ್ಲ, ಅಣ್ಣ ತಮ್ಮಂದಿರಿಲ್ಲ, ಹೆಂಡತಿಯಿಲ್ಲ, ಮಕ್ಕಳಿಲ್ಲ, ಮನೆಯಿಲ್ಲ, ಸಂಸಾರವಿಲ್ಲ. ನಮಗೆ ಇರುವುದು ಕೇವಲ ಸುಜಲ ಸುಫಲ ಮಲಯಜ ಶೀತಲ ಸಸ್ಯ ಶ್ಯಾಮಲ ಎನ್ನುತ್ತಾನೆ. ಆಗ ಮಹೇಂದ್ರ ಅರ್ಥ ತಿಳಿದವನಾಗಿ ಮುಂದೆ ಹಾಡಪ್ಪ ಎನ್ನುತ್ತಾನೆ. ಭವಾನಂದನ ಸಂಗೀತ ಭವಾನಂದನು ಸಂಗೀತದಲ್ಲಿ ತೊಡಗಿಕೊಳ್ಳುತ್ತಾನೆ. ಸುಜಲಾಂ ಸುಫಲಾಂ ಮಲಯಜ ಶೀತಲ ಸಸ್ಯ ಶ್ಯಾಮಲಾ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನ್ಯಾ ಪುಳಕಿತಯಾಮಿನಿ ಫುಲ್ಲಕುಸುಮಿತಾ ದ್ರುಮದಳ ಶೋಭಿನಿ ಸುಹಾಸಿನಿ ಸುಮಧುರ ಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಮಾತೃಭೂಮಿಯ ವರ್ಣನೆಯನ್ನು ಕೇಳುತ್ತಾ ಮಹೇಂದ್ರನ ಮೈ ರೋಮ ರೋಮವು ನವಿರೇಳುತ್ತಿದೆ. ಮುಂದುವರಿಯುತ್ತಿದ್ದಾನೆ ಭವಾನಂದ. ಸಪ್ತಕೋಟಿ ಕಂಠ ಕಲಕಲ ನಿನಾದ ಕರಾಳೆ, ದ್ವಿಸಪ್ತಕೋಟಿ ಭುಜೈ ಧೃತ ಖರಕರಮಾಲೆ, ಬಹುಬಲಧಾರಿಣಿ ನಮಾಮಿ ತಾರಿಣಿ ರಿಪುಬಲವಾರಿಣಿ ಮಾತರಂ ವಂದೇ ಮಾತರಂ. ತಾಯಿ ಭರತ ಮಾತೆಯನ್ನು, ಭಾರತ ಮಾತೆಯನ್ನು ದುರ್ಗಾದೇವಿಗೆ ಹೋಲಿಸುತ್ತಿದ್ದಾನೆ ಭವಾನಂದ. ತ್ವಂ ಹಿ ದುರ್ಗಾ ದಶ ಪ್ರಹರಣಧಾರಿಣಿ ಕಮಲಾ ಕಮಲದಳ ವಿಹಾರಿಣಿ ವಾಣಿ ವಿದ್ಯಾದಾಯಿನಿ ನಮಾಮಿ ತ್ವಾಂ ನಮಾಮಿ ಕಮಲಾ ಅಮಲಾ ಅತುಲಾ ಸುಜಲಾಂ ಸುಫಲಾಂ ಮಾತರಂ ವಂದೇ ಮಾತರಂ. ಶ್ಯಾಮಲಾಂ ಸರಳಾಂ ಸುಸ್ಮಿತಾಂ ಭೂಷಿತಾಂ ಧರಣೀಂ ಭರಣೀಂ ಮಾತರಂ. ಮಹೇಂದ್ರನಿಗೆ ಅತ್ಯಾಶ್ಚರ್ಯ. ಕಳ್ಳನೆಂದುಕೊಂಡಿದ್ದವನು, ದರೋಡೆಕೋರನೆಂದಿದ್ದ ಎಂದುಕೊಂಡಿದ್ದವನು ಗಾನ ಮಾಡುತ್ತಾ ಮಾಡುತ್ತಾ ಭವಾನಂದನ ಎರಡೂ ಕಣ್ಣುಗಳಲ್ಲಿ ಕಣ್ಣೀರ ಧಾರೆ ಹರಿಯುತ್ತಿದೆ. ಮಹೇಂದ್ರ ಅತ್ಯಂತ ಆಶ್ಚರ್ಯಪಟ್ಟು ಕೇಳುತ್ತಾನೆ, ಯಾರಪ್ಪ ನೀವು ಎಂದು. ಭವಾನಂದ ಹೇಳುತ್ತಾನೆ, ನಾವು ಸಂತಾನರು, ಸಂತಾನರು, ಸಂತಾನರು. ಮಹೇಂದ್ರ ಕೇಳುತ್ತಿರುವನು, ಸಂತಾನರೆಂದರೆ ಯಾರ ಸಂತಾನರು ತಾವು? ಭವಾನಂದ ಹೇಳುತ್ತಾನೆ, ನಾವು ಮಹಾತಾಯಿಯ ಸಂತಾನರು. ಮಹೇಂದ್ರ ಹೇಳುತ್ತಾನೆ, ಒಳ್ಳೇದಾಯ್ತಪ್ಪ, ಸಂತಾನರು ಚೋರಿ ದರೋಡೆ ಮಾಡಿ ಮಹಾತಾಯಿಯನ್ನು ಪೂಜೆ ಮಾಡಬೇಕೇನು? ದರೋಡೆ ಮಾಡಿ ಪೂಜೆ ಮಾಡಬೇಕೆ? ಅದೆಂತಹ ಮಾತೃಭಕ್ತಿ! ಭವಾನಂದ ಹೇಳುತ್ತಾನೆ, ನಾವು ಚೋರಿ ದರೋಡೆ ಮಾಡುವುದಿಲ್ಲ. ಮಹೇಂದ್ರ ಕೇಳುತ್ತಾನೆ, ಈಗ ತಾನೇ ಒಂದು ಬಂಡಿ ಹಣವನ್ನು ಲೂಟಿ ಮಾಡಿದಿರಲ್ಲವೇ? ಭವಾನಂದ ಹೇಳುತ್ತಾನೆ, ಅದೇನು ಚೋರಿ ದರೋಡೆ ಆಯಿತೆ? ಲೂಟಿ ಮಾಡಿದ ಹಣ ಯಾರದ್ದು? ಮಹೇಂದ್ರ ಹೇಳುತ್ತಾನೆ, ಅದು ರಾಜನ ದ್ರವ್ಯವಲ್ಲವೇ? ಓಹೋ, ರಾಜನದೋ?
ಈ ಹಣವನ್ನು ಯಾರು ಈಗ ತೆಗೆದುಕೊಳ್ಳುತ್ತಾನೋ ಅವನಿಗೆ ಈ ಹಣದ ಮೇಲೆ ಅಧಿಕಾರ ಅಲ್ಲವೇ? ಅವರು ಪ್ರಜೆಗಳಿಂದ ವಸೂಲಿ ಮಾಡಿದ್ದು, ಪ್ರಜೆಗಳಿಂದ ಲೂಟಿ ಮಾಡಿದ್ದು, ಲೂಟಿ ಮಾಡಿ ಅವರು ಕದ್ದುಕೊಂಡು ತೆಗೆದುಕೊಂಡು ಹೋಗುತ್ತಿದ್ದ ಹಣವನ್ನ ನಾವು ಲೂಟಿ ಮಾಡಿದ್ದೇವೆ. ಆದ್ದರಿಂದ ಈಗ ಅದರ ಮೇಲೆ ನಮ್ಮದು ಅಧಿಕಾರ. ಮಹೇಂದ್ರ ಕೇಳುತ್ತಾನೆ, ರಾಜನ ರಾಜಭಾಗವಪ್ಪ ಅದು? ಆಗ ಭವಾನಂದ ಹೇಳುತ್ತಾನೆ, ಯಾವನು ರಾಜ್ಯವನ್ನು ಪರಿಪಾಲನ ಮಾಡುವುದಿಲ್ಲವೋ, ಯಾವನು ಪ್ರಜೆಗಳನ್ನು ಲೂಟಿ ಮಾಡುತ್ತಿರುವನೋ ಅಂತಹವನು ರಾಜನಾಗುವುದು ಹೇಗೆ? ಮಹೇಂದ್ರ ಹೇಳುತ್ತಾನೆ, ಸರಿ, ಹೀಗೆ ದರೋಡೆ ಮಾಡುತ್ತೀರಿ, ಒಂದಲ್ಲ ಒಂದು ದಿನ ನೀವು ಸಿಪಾಯಿಗಳ ಗುಂಡಿಗೆ ಗುರಿಯಾಗುತ್ತೀರಿ. ಆಗ ಭವಾನಂದ ಹೇಳುತ್ತಾನೆ, ಓಹ್, ಇಂಥ ಸಿಪಾಯಿ ಸೂಳೆ ಮಕ್ಕಳನ್ನು ಬೇಕಾದಷ್ಟು ಜನರನ್ನು ನೋಡಿದ್ದೇವೆ, ಪ್ರತಿನಿತ್ಯವೂ ನೋಡುತ್ತಲೇ ಇದ್ದೇವೆ. ಸರಿ, ಮಹೇಂದ್ರ ಹೇಳುತ್ತಾನೆ, ಚೆನ್ನಾಗಿ ನೋಡಿದೆ, ಇನ್ನೊಂದು ದಿನ ನೋಡುವೆ. ಇವತ್ತೇನೋ ನೀವು ಸಿಪಾಯಿಗಳನ್ನು ಒದ್ದೋಡಿಸಿ ಲೂಟಿ ಮಾಡಿಬಿಟ್ಟಿರಿ, ದಿನವೂ ಹೀಗೆ ಆಗುತ್ತದೆಯೇ? ಭವಾನಂದ ಹೇಳುತ್ತಾನೆ, ಏತಕ್ಕೆ ಆಗಬಾರದು, ನೋಡುವೆನು. ಒಂದು ಸಲ ಹೊರತು ಎರಡು ಸಲ ಬೇರೆ ಸಾಯುವುದಿಲ್ಲವಲ್ಲ, ಸತ್ತರೆ ಒಂದೇ ಸಲ ಸಾಯುತ್ತೇವೆ. ಸಾಯುವ ತನಕವೂ ಹೀಗೆ ಯಾರು ಜನರನ್ನು ಪ್ರಜೆಗಳನ್ನು ಲೂಟಿ ಮಾಡುತ್ತಿರುವರೋ ಅವರನ್ನೇ ಲೂಟಿ ಮಾಡುತ್ತೇವೆ. ಮಹೇಂದ್ರನಿಗೆ ಆಶ್ಚರ್ಯ, ಅಲ್ಲಪ್ಪ, ಸುಮ್ಮನೆ ಸುಮ್ಮನೆ ಬೇಕು ಬೇಕೆಂದು ಸತ್ತರೆ ಯಾವ ಪ್ರಯೋಜನವೂ ಇಲ್ಲದೆ ಯಾವ ಪ್ರಯೋಜನಕ್ಕಾಗಿ ಹೀಗೆ ಲೂಟಿ ಮಾಡುತ್ತಿದ್ದೀರಿ? ಭವಾನಂದ ಹೇಳುತ್ತಾನೆ, ಮಹೇಂದ್ರ, ನಿನ್ನ ಹೆಸರು ಮಹೇಂದ್ರ ಸಿಂಹನಲ್ಲವೇ? ನೀನು ಸಿಂಹನೆಂದುಕೊಂಡಿದ್ದೆ, ನಿನ್ನನ್ನು ಮನುಷ್ಯರಂತೆ ಮನುಷ್ಯನೆಂದು ಭಾವಿಸಿಕೊಂಡಿದ್ದೆ. ಆದರೆ ಈಗ ನೋಡಿದರೆ ನೀನೇನಾಗಿದ್ದಿ? ಕೇವಲ ಹಾಲು ಸಕ್ಕರೆ ಬೆಣ್ಣೆಗೆ ಯಮಸ್ವರೂಪನೇ ಹೊರತು ಮತ್ತೆ ಬೇರೆಯಲ್ಲ. ಈಗ ಹಾವನ್ನು ನೋಡು, ಅದಕ್ಕೆ ಕಾಲು ಕೂಡ ಇಲ್ಲ, ಹೊಟ್ಟೆಯಿಂದಲೇ ತೆವಳಿಕೊಂಡು ನಡೆಯುತ್ತದೆ. ಅದಕ್ಕಿಂತಲೂ ನೀಚವಾದ ಹೀನವಾದ ಜೀವಜಂತುವನ್ನು ನಾನು ನೋಡಿಲ್ಲ. ಅದೇ ಹಾವು ಯಾರಾದರೂ ಕಾಲಿನಿಂದ ತುಳಿದರೆ ಹೆಡೆಯನ್ನೆತ್ತಿಕೊಂಡು ಏಳುತ್ತದೆ. ನಿನ್ನ ತಾಳ್ಮೆ ಮಹೇಂದ್ರ ಸಿಂಹ, ನಿನ್ನ ತಾಳ್ಮೆ ಇನ್ನೂ ಹೋಗಿಲ್ಲವಲ್ಲ. ಅದೆಂತಹ ತಾಳ್ಮೆಯೋ ದೇವರೇ ಬಲ್ಲ. ಎಷ್ಟು ದೇಶವಿದೆ ಯೋಚಿಸಿ ಹಾಗೆ ನೋಡು. ಮಗಧ, ಮಿಥಿಲಾ, ಕಾಶಿ, ಕಾಂಚಿ, ದಿಲ್ಲಿ, ಕಾಶ್ಮೀರ, ಇನ್ನೂ ಎಷ್ಟೋ ದೇಶಗಳಿವೆ. ಯಾವ ದೇಶದಲ್ಲಿ ಇಂತಹ ದುರ್ದಶೆಯುಂಟು? ಯಾವ ದೇಶದಲ್ಲಿ ಇಂತಹ ಬರಗಾಲ ಕ್ಷಾಮವುಂಟು? ಯಾವ ದೇಶದಲ್ಲಿ ಮನುಷ್ಯರು ಹೊಟ್ಟೆಗೆ ಇಲ್ಲದೆ ಹುಲ್ಲನ್ನು ತಿನ್ನುತ್ತಿದ್ದಾರೆ, ಮುಳ್ಳು ಸೊಪ್ಪನ್ನು ತಿನ್ನುತ್ತಾರೆ, ಗೆದ್ದಲು ತಿನ್ನುತ್ತಾರೆ, ಕಾಡು ಸೊಪ್ಪು ತಿನ್ನುತ್ತಾರೆ? ಯಾವ ದೇಶದಲ್ಲಿ ಮನುಷ್ಯರು ನರಿ ನಾಯಿ ತಿನ್ನುತ್ತಿದ್ದಾರೆ, ಸತ್ತ ಹೆಣವನ್ನು ತಿನ್ನುತ್ತಿದ್ದಾರೆ?
ಯಾವ ದೇಶದಲ್ಲಿ ಮನೆಯಲ್ಲಿ ಗುಪ್ತವಾಗಿ ಧನವಿಟ್ಟುಕೊಂಡಿದ್ದರೂ ನಿನ್ನಂತೆ ಬಾಳಿಕೆಯೇ ಇಲ್ಲವಾಗಿದೆ. ಸಾಲ ಗ್ರಾಮಕ್ಕೂ ಕೂಡ ಶಾಂತಿ ಇಲ್ಲವಾಗಿದೆ. ಹೆಣ್ಣು ಮಕ್ಕಳು ಹೆಂಡಂದಿರು ಯಾರೂ ನೆಮ್ಮದಿಯಾಗಿರುವುದಕ್ಕೆ ಮಾರ್ಗವಿಲ್ಲವಾಗಿದೆ. ಹೊಟ್ಟೆಯಲ್ಲಿದ್ದ ಮಕ್ಕಳಿಗೂ ಸಹ ನೆಮ್ಮದಿ ಇಲ್ಲವಾಗಿದೆ. ಇದಕ್ಕಿಂತಲೂ ಅನ್ಯಾಯ ಬೇಕೇ? ಇದಕ್ಕಿಂತಲೂ ಅನ್ಯಾಯ ಉಂಟೆ? ಎಲ್ಲ ದೇಶದಲ್ಲಿಯೂ ರಾಜರಿಗೆ ಪ್ರಜೆಗಳ ರಕ್ಷಣಾ ವೀಕ್ಷಣೆ ಮಾಡುವುದೇ ಪರಸ್ಪರ ಸಂಬಂಧ. ಅದು ಇಲ್ಲದೆ ಹೋದರೆ ಅವರವರಿಗೆ ಏನು ಸಂಬಂಧ? ನಮ್ಮ ದೇಶದಲ್ಲಿ ರಾಜನು ಪ್ರಜೆಗಳನ್ನು ಏನು ರಕ್ಷಣೆ ಮಾಡುತ್ತಿದ್ದಾನೆ? ಪ್ರಜೆಗಳನ್ನೇ ಲೂಟಿ ಮಾಡುತ್ತಿಲ್ಲವೇ? ಧರ್ಮ ಹೋಯಿತು, ಜಾತಿ ಹೋಯಿತು, ಮಾನ ಹೋಯಿತು, ಕುಲ ಹೋಯಿತು, ಇನ್ನೀಗ ಪ್ರಾಣ ಕೂಡ ಹೋಗುವುದಾಗಿದೆ. ಈ ನಿಶಾಖೋರರನ್ನು ನೀಚರನ್ನು ಓಡಿಸಿದ ಹೊರತು ಹಿಂದೂಗಳು ಹಿಂದೂಗಳಾಗಿರಲು ಸಾಧ್ಯವೇ? ಹಿಂದೂಗಳು ಹಿಂದೂಗಳಾಗಿರಲು ಸಾಧ್ಯವೇ? ಹಾಗಿದ್ದರೆ ಮಹೇಂದ್ರ ಹೇಳುತ್ತಿದ್ದಾನೆ, ಅವರನ್ನು ದೇಶ ಬಿಟ್ಟು ಹೊರಡಿಸುವುದಾದರೂ ಹೇಗೆ? ಯಾರು ಹೊರಡಿಸುವವರಪ್ಪ? ನಾನು. ಭವಾನಂದನ ವೀರವಾಣಿ ಮೊಳಗುತ್ತದೆ. ಓಹೋ, ಮಹೇಂದ್ರನಿಗೆ ಆಶ್ಚರ್ಯ, ನೀನು ಒಬ್ಬನೇ ಹೊರಡಿಸುವೆಯಾ? ಒಬ್ಬನ ಕೈಯಲ್ಲಿ ಇವರನ್ನು ಹೊರಡಿಸುವುದು ಸಾಧ್ಯವೇ? ಶತ್ರುಗಳೇನು ಒಬ್ಬಿಬ್ಬರೇ? ಮುಸಲ್ಮಾನರ ಆ ನವಾಬನ ಮೊಘಲರನ್ನು ಓಡಿಸುವೆಯಾ? ಇಂಗ್ಲಿಷರನ್ನು ಓಡಿಸುವೆಯಾ? ಒಬ್ಬನ ಕೈಯಲ್ಲಿ ಆಗುವುದೇ? ಸಪ್ತಕೋಟಿ ಕಂಠ ಕಲಕಲ ನಿನಾದ ಕರಾಳೆ, ಭವಾನಂದ ಹಾಡುತ್ತಿದ್ದಾನೆ. ಸಪ್ತಕೋಟಿ ಕಂಠ ಕಲಕಲ ನಿನಾದ ಕರಾಳೆ, ದ್ವಿಸಪ್ತಕೋಟಿ ಭುಜೈರ್ ಧೃತ ಖರ ಕರವಾಲೆ. ಇಂಥ ತಾಯಿಯನ್ನ ಅಬಲೆಯನ್ನುತ್ತಿರುವೆಯಾ? ಮಹೇಂದ್ರ ಹೇಳುತ್ತಾನೆ, ಆದರೆ ಇರುವುದು ನೀನು ಒಬ್ಬನೇ ಅಲ್ಲವೇ? ಭವಾನಂದ ಕೇಳುತ್ತಾನೆ, ಹೋಹೋ, ಈಗಷ್ಟೇ ಇನ್ನೂರು ಜನ ಬಂದು ದಾಳಿ ಮಾಡಿದ್ದು ನೀನು ನೋಡಲಿಲ್ಲವೇನಪ್ಪ? ಮಹೇಂದ್ರನು ಕೇಳುತ್ತಾನೆ, ಓಹೋ, ಅಷ್ಟು ಮಂದಿಯೂ ಸಂತಾನರೇ? ಅಷ್ಟು ಮಂದಿಯೂ ಸನ್ಯಾಸಿಗಳೇ? ಹೌದು, ಎಲ್ಲರೂ ಸಂತಾನರೇ, ಹೌದು. ಓಹ್, ಇನ್ನೂ ಎಷ್ಟು ಮಂದಿ ಇದ್ದಾರೆ? ಇಂಥವರು ಸಹಸ್ರ ಸಹಸ್ರ ಜನರಿದ್ದಾರೆ. ಇನ್ನೂ ಕೋಟಿ ಕೋಟಿ ಜನರು ಸಂತಾನರಾಗಲಿದ್ದಾರೆ. ಅವರೆಲ್ಲರೂ ಸೇರಿ ಭರತ ಮಾತೆಯನ್ನು ಬಂಧನದಿಂದ ಬಿಡಿಸಲಿದ್ದಾರೆ. ಮಹೇಂದ್ರನಿಗೂ ಆಶ್ಚರ್ಯ, ಹತ್ತು ಇಪ್ಪತ್ತು ಸಾವಿರವಾದೀತೆ, ಅಷ್ಟು ಜನರಿಂದಲಾದರೂ ಅಷ್ಟು ಜನ ಸೇರಿದರು ಮುಸಲ್ಮಾನರನ್ನು ರಾಜ್ಯಚ್ಯುತರನ್ನಾಗಿ ಮಾಡಲು ಸಾಧ್ಯವೇ? ಭವಾನಂದ ಕೇಳುತ್ತಾನೆ, ಪ್ಲಾಸೆ ಯುದ್ಧದ ವಿಷಯ ನೀನು ಕೇಳಿಲ್ಲವೇ? ಇಂಗ್ಲಿಷರಿಗೆ ಎಷ್ಟು ಮಹಾದೊಡ್ಡ ಸೈನ್ಯ ಇತ್ತು. ಇಂಗ್ಲಿಷರೇನು, ಬಂಗಾಳಿಗಳೇನು?
ಮಹೇಂದ್ರನ ಪ್ರಶ್ನೆ. ಆಗಲಿ, ಭವಾನಂದ ಹೇಳುತ್ತಾನೆ, ಏನು ಕಡಿಮೆ? ಮೈಯಲ್ಲಿ ಹೆಚ್ಚಾದ ಬಲವಿದ್ದರೆ ಸಾಲದೆ, ಗುಂಡೇನು ಲಕ್ಷ್ಯ, ಅದು ಅಲ್ಪವಾದುದು. ಮಹೇಂದ್ರ ಕೇಳುತ್ತಾನೆ, ಆದರೆ ಇಂಗ್ಲಿಷರಿಗೂ ಮುಸಲ್ಮಾನರಿಗೂ ಏತಕ್ಕೆ ಇಷ್ಟು ವ್ಯತ್ಯಾಸ? ಭವಾನಂದ ಹೇಳುತ್ತಿರುವನು, ನೆನಪಿಟ್ಟುಕೋ ಮಹೇಂದ್ರ, ಮಹೇಂದ್ರ ಸಿಂಹ, ಮೊದಲನೆಯದು ಇಂಗ್ಲಿಷರಲ್ಲಿ ಸಂಖ್ಯೆ ಕಡಿಮೆ ಇರಬಹುದು, ಅವರ ಸೈನ್ಯದ ಸಂಖ್ಯೆ ಕಡಿಮೆ ಇರಬಹುದು. ಪ್ಲಾಸಿ ಯುದ್ಧದಲ್ಲಿ ಆ ನವಾಬನ ಮೇಲೆ ಯುದ್ಧ ಮಾಡುತ್ತಿದ್ದಾಗ ಇಂಗ್ಲಿಷರ ಸಂಖ್ಯೆ ಎಷ್ಟಿತ್ತು? ಆದರೆ ಒಬ್ಬ ಸತ್ತರೆ ಉಳಿದವರು ಓಡಿ ಹೋಗುವುದಿಲ್ಲ. ಅದೇ ಈ ಮುಸಲ್ಮಾನರನ್ನು ನೋಡಿದ್ದೇಯಾ? ಹೇಡಿಗಳು ಮೈ ಮೇಲೆ ಒಂದು ಪೆಟ್ಟು ಬಿದ್ದರೆ ಎಲ್ಲರೂ ಪಲಾಯನ ಪರರಾಗುತ್ತಾರೆ, ಶರಬತ್ತು ಹುಡುಕಿಕೊಂಡು ಹೋಗುತ್ತಾರೆ. ಇನ್ನು ಎರಡನೆಯದು, ಇಂಗ್ಲಿಷರಿಗೆ ಮುಷ್ಕರವಿದೆ, ಅವರಲ್ಲಿ ಹಠವಿದೆ, ಹಿಡಿದದ್ದನ್ನು ಬಿಡುವುದಿಲ್ಲ, ಮಾಡಿ ಪೂರೈಸುತ್ತಾರೆ. ಅದೇ ಈ ಮುಸಲ್ಮಾನರು, ಆ ನವಾಬನ ಸೈನ್ಯ ಇದಕ್ಕೆ ವಿಪರೀತವಾದುದು. ವೇತನಾಪೇಕ್ಷಿಗಳು, ಸಂಬಳಕ್ಕಾಗಿ ದುಡ್ಡಿಗೋಸ್ಕರ ಪ್ರಾಣ ಬಿಡುವವರು. ಅದೂ ಕೂಡ ಅವರಿಗೆ ಸರಿಯಾಗಿ ಬರುವುದಿಲ್ಲ. ಸಿಪಾಯಿಗಳಿಗೆ ಸರಿಯಾಗಿ ತಿಂಗಳುಗಟ್ಟಲೆ ಸಂಬಳವೂ ಕೂಡ ಸಿಕ್ಕುತ್ತಿಲ್ಲ. ಕಡೆಯ ಮಾತು ನೆನಪಿಟ್ಟುಕೋ, ಸಾಹಸ ಫಿರಂಗಿಗುಂಡು ಒಂದು ಸ್ಥಳದಲ್ಲಿ ಹೊರತು ಹತ್ತು ಸ್ಥಳಗಳಲ್ಲಿ ಬೀಳುವುದಿಲ್ಲ. ಆದ್ದರಿಂದ ಒಂದು ಗುಂಡು ನೋಡಿದರೆ ಮುಸಲ್ಮಾನರ ಗುಂಪೆಲ್ಲ ಪರಾರಿಯಾಗಿ ಬಿಡುತ್ತದೆ. ಮತ್ತು ಗುಂಪಿನಲ್ಲೆಲ್ಲ ಗುಂಡು ಬಿದ್ದರೂ ಇಂಗ್ಲಿಷರಲ್ಲಿ ಒಬ್ಬನಾದರೂ ಓಡಿ ಹೋಗುವುದಿಲ್ಲ. ಮಹೇಂದ್ರ ಕೇಳುತ್ತಾನೆ, ಹಾಗಿದ್ದರೆ ನೀವೆಲ್ಲ ಶಸ್ತ್ರಾಭ್ಯಾಸ ಮಾಡುತ್ತಿರುವಿರೇನು? ಭವಾನಂದ ಹೇಳುತ್ತಾನೆ, ಕಾಣಿಸುವುದಿಲ್ಲವೇ ನಾವು ಸನ್ಯಾಸಿಗಳು ಎಂಬುವುದು? ಈ ನಮ್ಮ ಸನ್ಯಾಸವೆಲ್ಲ ಈ ಅಭ್ಯಾಸಕ್ಕೋಸ್ಕರವೇ. ಕಾರ್ಯ ಸಾಧನವಾದರೆ, ಅಂದರೆ ಅಭ್ಯಾಸವು ಸಂಪೂರ್ಣವಾದರೆ, ನಮ್ಮ ಕಾರ್ಯದ ಸಾಧನೆಯಾದರೆ, ಭರತ ಮಾತೆ ಮುಕ್ತಳಾದರೆ ನಾವು ಸನ್ಯಾಸವನ್ನು ಬಿಟ್ಟು ಪುನಃ ಗೃಹಸ್ಥರಾಗುತ್ತೇವೆ. ನಾವು ಬ್ರಹ್ಮಚಾರಿಗಳೆಂದ ಮಾತ್ರಕ್ಕೆ ಹುಟ್ಟಿನಿಂದಲೂ ಹೀಗೆ ಎಂದುಕೊಳ್ಳಬೇಡಪ್ಪ, ನಮಗೂ ಹೆಂಡಿರು ಮಕ್ಕಳು ಉಂಟು. ಮಹೇಂದ್ರ ಹೇಳುತ್ತಾನೆ, ಓಹೋ, ಹಾಗಿದ್ದರೆ ನಿಮ್ಮ ಸನ್ಯಾಸವೆಲ್ಲ ಜನರಿಗೆ ಮೋಸ ಮಾಡುವುದಕ್ಕಲ್ಲವೇ ಈ ಕಾಷಾಯ ವಸ್ತ್ರಧಾರಣೆ? ಭವಾನಂದ ಹೇಳುತ್ತಾನೆ, ಮಹೇಂದ್ರ, ಸಂತಾನರು ಸುಳ್ಳು ಹೇಳುವುದಿಲ್ಲ, ನಿನ್ನಲ್ಲಿ ಸುಳ್ಳು ಜಂಭ ಮಾಡುವುದಿಲ್ಲ. ಮೋಸಗೊಳಿಸುವವರು ಯಾರು? ಮೋಸಗೊಳಿಸುವುದುಂಟೆಂದು ಒಪ್ಪಿಕೊಳ್ಳುವವರಾದ ನಮಗೆ ಮೋಸ ತಿಳಿಯದು, ಮೊದಲು ಇರಲಿಲ್ಲ. ನಾವು ಮೋಸಗೊಳಿಸುವುದಿಲ್ಲ, ನಾವು ಮಾಡಿಕೊಂಡಿರುವ ವ್ರತವನ್ನು ಕಾಪಾಡುತ್ತೇವೆ.
ನೀನು ಸಂತಾನನಾಗಲು ಇಚ್ಛಿಸುವೆಯಾ? ಮಹೇಂದ್ರ ಹೇಳುತ್ತಾನೆ, ನಾನು ನನ್ನ ಹೆಂಡತಿ ಮಗಳನ್ನು ನೋಡದೆ ಯಾವ ಮಾತನ್ನು ಹೇಳಲಾರೆ. ಭವಾನಂದ ಹೇಳುತ್ತಾನೆ, ಸರಿ, ಹಾಗಾದರೆ ನಡೆ, ನಿನ್ನ ಹೆಂಡತಿಯನ್ನು ಮಗುವನ್ನು ತೋರಿಸುತ್ತೇನೆ. ಹೀಗೆ ಹೇಳುತ್ತಾ ಇಬ್ಬರು ಹೋಗುತ್ತಲಿದ್ದರು. ಭವಾನಂದನು ಪುನಃ ವಂದೇ ಮಾತರಂ ಎಂದು ಹಾಡುವುದಕ್ಕೆ ತೊಡಗಿದನು. ಮಹೇಂದ್ರನಿಗೂ ಕಂಠವು ಚೆನ್ನಾಗಿತ್ತು. ಅವನು ಭವಾನಂದನ ಸಂಗಡ ಹಾಡುವುದಕ್ಕೆ ತೊಡಗಿದನು. ಹಾಗೆಯೇ ಹಾಡು ಹಾಡುತ್ತಾ ಅವನ ಕಣ್ಣಿನಲ್ಲಿ ನೀರು ತುಂಬಿತು. ಆಗವನು, ಹೆಂಡತಿ ಮಕ್ಕಳನ್ನು ಬಿಡದೇ ಇರುವುದಾದರೆ ನನಗೂ ಈ ವ್ರತವನ್ನು ಕೊಡು, ಹೇಳಿಕೊಡು ಎಂದು ಕೇಳುತ್ತಾನೆ. ಆಗ ಭವಾನಂದ ಹೇಳುತ್ತಾನೆ, ಈ ವ್ರತವನ್ನು ಕೈಗೊಂಡವರು, ಮಾತೆಯ ರಕ್ಷಣೆಗಾಗಿ ವ್ರತವನ್ನು ಕೈಗೊಂಡವರು ಹೆಂಡಿರು ಮಕ್ಕಳನ್ನು ಬಿಡಬೇಕು, ಸಂಸಾರವನ್ನು ಬಿಡಬೇಕು. ನೀನು ಈ ವ್ರತವನ್ನು ಗ್ರಹಣ ಮಾಡಿದರೆ ಹೆಂಡಿರು ಮಕ್ಕಳನ್ನು ನೋಡಕೂಡದು. ಅವರು ಸುಖವಾಗಿರುವುದಕ್ಕೆ ಬೇಕಾದ ಏರ್ಪಾಡುಗಳನ್ನು ಮಾಡಬಹುದು. ಆದರೆ ವ್ರತ ಪೂರೈಸುವವರೆಗೂ ತಾಯಿಯನ್ನು ಬಂಧನದಿಂದ ಬಿಡಿಸುವುದೊಂದೇ, ತಾಯಿಯನ್ನು ಮುಕ್ತಳಾಗಿಸುವುದೊಂದೇ, ತಾಯಿಯನ್ನು ಉಜ್ವಲವಾದ ಸಿಂಹಾಸನದಲ್ಲಿ ಕೂರಿಸುವುದೊಂದೇ ನಮ್ಮ ವ್ರತ. ಆ ವ್ರತ ಪೂರೈಸುವವರೆಗೂ ಹೆಂಡತಿ, ಮಕ್ಕಳು, ಸಂಸಾರ, ಅವರ ಮುಖದರ್ಶನವೇ ನಿಷೇಧವಾದದ್ದು. ಮಹೇಂದ್ರ ಹೇಳುತ್ತಾನೆ, ಹಾಗಿದ್ದರೆ ನಾನು ಈ ವ್ರತವನ್ನು ಮಾಡುವುದಾದರೂ ಹೇಗೆ? ಹೆಂಡತಿ ಮಕ್ಕಳನ್ನು ಬಿಡಲು ನಾನಂತೂ ಸಿದ್ಧನಿಲ್ಲ. ಸರಿ, ನನಗೆ ಬೇಡ. ಆದರೂ ಆ ಸಂಗೀತ ಅವನ ಗಮನ ಸೆಳೆಯುತ್ತಲೇ ಇದೆ. ವಂದೇ ಮಾತರಂ.